ಹಾಯ್, ಹಲೋ, ನಮಸ್ತೆ, welcome back to Ananya Inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಹಿಟ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ತಪ್ಪದೆ ಬಂದ್ಬಿಡುತ್ತೆ, ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ. ಆ್ಯಂಡ್ ಎಸ್, ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನಾನು ಪ್ರತಿ ಸಲ ಹೇಳೋಂಗೆ ಮೋಟಿವೇಶನ್ ನನಗೆ. ಆ್ಯಂಡ್ ಒಂದೊಂದು ಸಬ್ಸ್ಕ್ರಿಪ್ಷನಿಂದ ನನಗೆ ಗೊತ್ತಾಗುತ್ತೆ, ಲೈಕ್ ನನ್ನ ವಿಡಿಯೋ ಅವರಿಗೆ ರೀಚ್ ಆಗ್ತಿದೆ, ಅವ್ರಿಗೆ ಯೂಸ್ ಆಗ್ತಿದೆ, ಸೊ ಬೇರೆ ಕಾಂಟೆಂಟ್ ಜೊತೆಗೆ ಬರೋಣ ಅಂತ ಅಂದ್ಬಿಟ್ಟು ನನಗೂ ಖುಷಿ ಕೊಡುತ್ತೆ. ಸೊ ನಾನು ಏನು ಕೇಳಲ್ಲ, ಒಂದೇ ಒಂದು ಸಬ್ಸ್ಕ್ರಿಪ್ಷನ್ನು ಮತ್ತು ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಯಾವುದೇ ಥರ ಟಿಪ್ ಬೇಕಿದ್ರೂ ಕಾಮೆಂಟಲ್ಲಿ ತಿಳಿಸ್ಕೊಡಿ. Actually I am feeling happy. ಸ್ವಲ್ಪ ಜನ ನನಗೆ ಕ್ಲಾರಿಫಿಕೇಶನ್ ತಗೋತೀರಾ, ಎಷ್ಟು ಅವರ್ ಹಾಕಬೇಕು ಏನು ಅಂತೆಲ್ಲ. ಸೊ ಅದು ಆ್ಯಕ್ಚುಲಿ ಖುಷಿ ಕೊಡುತ್ತೆ. ಸೊ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟು, ಏನೋ ವೀಡಿಯೋ ಬೇಕಿದ್ರು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತೊಂದು ನಾನೊಂದು ಇಂಟ್ರೆಸ್ಟಿಂಗ್ ಟಾಪಿಕಲ್ಲಿ ವಿಡಿಯೋ ಮಾಡಲಿಕ್ಕೆ ಬಂದಿರೋದು. ಇದು ನನಗೆ ಸಬ್ಸ್ಕ್ರೈಬರ್ ರೆಕ್ ರೆಕಮೆಂಡ್ ಮಾಡಿದರು, ಇದು ನನಗೆ ಟಿಪ್ ಬೇಕನ್ನೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. Dark elbow dark elbow actually ನನ್ನ ಎಲ್ಬೋ ಲಿಟ್ರಲಿ ಡಾರ್ಕ್ ಇಲ್ಲ. ಈ ಒಂದು ಇದಾಗಿರ್ಬೋದು ಅಥವಾ ನೀ ಆಗಿರ್ಬೋದು ಅಥವಾ ನಮ್ಮದು ಫೂಟ್ ಹತ್ರ ಬರುತ್ತಲ್ಲ ಅಲ್ಲೊಂದು ಚಿಕ್ಕದು ಅದಾಗಿರ್ಬೋದು, ಯಾವುದು ಸಹ ನನಗೆ ಡಾರ್ಕ್ ಇಲ್ಲ. ಆ್ಯಂಡ್ ನನಗೆ ಮುಂಚೆ ಡಾರ್ಕ್ ಇತ್ತು ಮುಂಚೆ ಡಾರ್ಕ್ ಇತ್ತು ಏನಕ್ಕೆ ಡಾರ್ಕ್ ಇತ್ತು ಅಂತ ರೀಸನ್ಸ್ಗಳನ್ನ ಹೇಳ್ತೀನಿ. ಒಂದು ಬಂದ್ಬಿಟ್ಟು ಸ್ಕಿನ್ ಅಲರ್ಜಿ ಇರಿಟೇಷನಿಂದ ಹಂಗೆ ಆಗ್ಬಿಡುತ್ತೆ. ಹೆಂಗಾಗುತ್ತೆ ಅಂದರೆ, ಇಲ್ಲಿ ಇರೋದು ನಮಗೆ ಇಲ್ಲೊಂದು ಚಿಕ್ಕ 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 ಗುಳ್ಳೆ ಥರನೂ ಹಾಕ್ಬಿಟ್ಟು ಅಲ್ಲಿ ಡಾರ್ಕ್ ಆಗ್ಬಿಡ್ತಾ ಇತ್ತು ಗೈಸ್. ಸೊ ಹೆಂಗೆ ಕಾಣ್ತಾ ಇತ್ತು ಅಂದರೆ, ಇಷ್ಟೆಲ್ಲ ನೀಟಾಗಿ ಫೇರ್ ಆಗಿ ಅದೊಂದು ಚೂರು ಹಂಗಿತ್ತು ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ? ಚೂರು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಒಂದು ಏನಾದರೂ ಅಲರ್ಜಿ ಥರ ಆಯಿತು ಅಂತಂದ್ರೂ ಸಹ ನಿಮಗೆ ಅಲ್ಲಿ ಆಗುತ್ತೆ. ಆ್ಯಂಡ್ ಆಲ್ಸೋ ಇನ್ನೊಂದು ಏನೋ ರೀಸನ್ ಏನಂತಂದರೆ ಸನ್ ಎಕ್ಸ್ಪೋಸರ್. ಸೊ ನಮಗೆ ಸನ್ನು you V protection ಇಲ್ಲ ಅಂತಂದರೆ ಆ ಸನ್ದು ಕಿರಣಗಳು, ರೇಸ್ಗಳು ಡೈರೆಕ್ಟ್ ಎಕ್ಸ್ಪೋಸ್ ಆಗಿಬಿಟ್ಟು ಇಲ್ಲಿ ನಮಗೆ ಬ್ಲ್ಯಾಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನಾನು ಆಲ್ವೇಸ್ ಯಾವಾಗಲೂ ಏನಿಗೆ ಹೇಳೋದು, ಸನ್ಸ್ಕ್ರೀನ್ ಹಾಕ್ಕೊಳ್ಳಿ ಅಂದರೆ ಇದೇ ರೀಸನಿಗೆ. ನಿಮ್ಮ ಕೈ ಟ್ಯಾನ್ ಆಗಬೇಕು ಅಂತಂದರೆ ನೀವು ಸನ್ಸ್ಕ್ರೀನ್ ಹಾಕದೇ ಇರೋ ರೀಸನಿಗೆ ನಿಮಗೆ ಕೈ ಕೂಡ ಟ್ಯಾನ್ ಆಗೋದು. ನಾನು ಒಂದು ಒಳ್ಳೆ ಬಾಡಿ ಬಾಡಿ ಲೋಷನ್ನ ಸಹ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಹೇಳ್ದಂಗೆ ಒಂದು ಒಳ್ಳೆ ಬಾಡಿ ಲೋಷನ್ ಗೈಸ್. ಸೊ ನಾನು ಯಾವುದೇ ಥರ ಪ್ರಮೋಷನ್ ಮಾಡ್ತಾ ಇಲ್ಲ ಇಲ್ಲಿ ನಿಮಗೆ. ವ್ಯಾಸ್ಲಿನ್ದು ಇದರಲ್ಲಿ ನೀವು ನೋಡ್ಬೋದು ಎಸ್ ಪಿ ಎಫ್ ತರ್ಟಿ ಇದೆ, ಹಾಗೆ U U V A plus U V B protection ಇದೆ. S P F thirty is more than enough ಆಯಿತಾ. ಸೊ ನಿಮಗೆ ಇದು ನೀವು ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ it's a budget friendly. ಇದು ನಿಮಗೆ ಆಲ್ಮೋಸ್ಟ್ ಇಲ್ಲಿ around five hundred five forty something ಇದೆ, but it's not five forty guys. ನನಗೆ ಇದು ಆಫರಲ್ಲಿ ಅರೌಂಡ್ ಫೋರ್ ಏಯ್ಟಿ ಅಥವಾ ಫೋರ್ ಫಿಫ್ಟಿ ರೇಂಜಲ್ಲಿ ಸಿಕ್ತು. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ತೀನಿ, ಮರಿದೇ ಪರ್ಚೇಸ್ ಮಾಡಿ. ಸೊ ನಿಮ್ಮ ಕೈಗೆ ಇದು ಹಾಕೋದ್ರಿಂದ ನಿಮ್ಮ ಕೈ ಸಾಫ್ಟ್ ಸಹ ಆಗುತ್ತೆ, ಹಾಗೆಯೇ ನಿಮಗೆ ಸನ್ನಲ್ಲಿ ಪ್ರೊಟೆಕ್ಷನ್ ಸಹ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅವಾಗ ಏನಾಗುತ್ತೆ, ಡಾರ್ಕ್ ಎಲ್ಬೋ ಆಗ್ಬೋದು, ಅದು ಆಗ್ಬೋದು, ಏನೂ ಬರಲ್ಲ. ಸೊ ಚೆನ್ನಾಗಿರುತ್ತೆ ಈ ಥರ ನೋಡ್ಬೋದು. ಸೊ ನಾನು ಕಂಪಲ್ಸರಿ ಯೂಸ್ ಮಾಡ್ತೀನಿ, ಈ ಥರ ಆಗ್ಬೋದು, ಮನೇಲಿ ಮಾಡೋ ಟಿಪ್ ಆಗ್ಬೋದು, ಕಂಪಲ್ಸರಿ ಯೂಸ್ ಮಾಡ್ತೀನಿ ಅದಕ್ಕೋಸ್ಕರ. ಸೊ ಸಣ್ಣ ಎಕ್ಸ್ಪೋಸ್ ಆಗ್ಬೋದು, ಅಲರ್ಜಿ ಆಗ್ಬೋದು, ಈ ಥರ ಮೆನಿ ರೀಸನ್ಸಿಗೆ ನಿಮಗೆ ಡಾರ್ಕ್ ಎಲ್ಬೋ ಆಗ್ಬಿಡುತ್ತೆ. ಇಲ್ಲೇ ಅಲ್ಲ, ಮಂಡಿ ಭಾಗ ಏನಿದೆ ನಮ್ಮದು ಕ್ನೀ, ಆ ಕ್ನೀ ಭಾಗದಲ್ಲೂ ಆಗುತ್ತೆ. ಹಾಗೆ ಕಾಲು ಇದೆಯಲ್ಲ, ಕಾಲಲ್ಲಿ ಒಂದು ಚಿಕ್ಕದಿರುತ್ತಲ್ಲ, ಅದ್ರಲ್ಲೂ ಕೂಡ ನಮಗೆ ಬ್ಲ್ಯಾಕ್ ಆಗುತ್ತೆ. ಸೊ ಈ ಥರ ನೀವು ನೀಟಾಗಿ ಮನೇಲೇ ರೆಮಿಡಿ ಮಾಡಿಕೊಂಡು ಅದನ್ನು ನೀಟಾಗಿ ಇವನ್ ಸ್ಕೋ ಇವನ್ ಟೋನ್ನ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ಇನ್ನು ಯಾಕೆ ತಡ, ಬನ್ನಿ ಹೇಳ್ತೀನಿ. ಎಲ್ಲರ ಮನೇಲೂ ನಿಂಬೆಹಣ್ಣಿರುತ್ತೆ. ಎಸ್, ನಿಂಬೆಹಣ್ಣು ಇದ್ದೇ ಇರುತ್ತೆ ಎಲ್ಲರ ಮನೇಲಿ. ಈ ನಿಂಬೆಹಣ್ಣಿಗೆ ನೀವು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪನೇ ಹಾಕ್ಕೊಳ್ಳಿ, ಓಕೆನಾ? ಈ ಅರ್ಶಿನ ಪೌಡ್ರ್ ಹಾಕ್ಕೊಂಡು ಈ ನೀ ಏನಿದೆ ಇದಕ್ಕೆ ಸ್ವಲ್ಪ ಹಿಂಗೆ ಉಜ್ಕೊಳ್ಳಿ, ಮಂಡಿಗೂ ಉಜ್ಕೋಬೋದು ನೀವು. ಹಾಗೇನೆ ನಾನು ಇದು ನೀಗೆ ಮಾತ್ರ ಹೇಳ್ತಾ ಇಲ್ಲ, ಒಬ್ಬೊಬ್ಬರಿಗೆ ಕತ್ತು ಸಹ ಡಾರ್ಕ್ ಇರುತ್ತೆ. ನಂದು ಇವನ್ ಸ್ಕಿನ್ ಟೋನ್ ಇದೆ ಗೈಸ್, ಏನೂ ಇದಿಲ್ಲ. ಇಲ್ಲೆಲ್ಲ ಕತ್ತು ಒಬ್ಬೊಬ್ಬರಿಗೆ ಇಷ್ಟು ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ ಗೈಸ್, ಸ್ವಲ್ಪನೂ ಚೆನ್ನಾಗಿ ಕಾಣ್ತಾ ಇರಲ್ಲ. ಅವರು ಸಹ ಇದೇ ರೆಮಿಡಿನ ಕತ್ತಿಗೆ ಯೂಸ್ ಮಾಡ್ಬೋದು. ನೋಡಿದ್ರೆ ಇದನ್ನು ಒಂದು ಟೆನ್ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ, ಟೆನ್ ಮಿನಿಟ್ಸ್ ಮಾಡ್ಕೊಳ್ಳಿ ಗೈಸ್. ಅದರಲ್ಲಿರೋ ರಸ ಎಲ್ಲ ಇಲ್ಲಿಗೆ ಅಬ್ಸರ್ವ್ ಆಗಲಿ. ಸೊ ಯೆಲ್ಲೋ ಕಲರ್ ಏನಿದೆ ಅದು ಕೂಡ ಅಬ್ಸರ್ವ್ ಆಗಬೇಕು. ನೋಡಿದ್ರಾ? ಹಾಂ, ಹಿಂಗೆ ಮಾಡ್ತಾ ಮಾಡ್ತಾ ಟೆನ್ ಮಿನಿಟ್ಸ್ ಆದಮೇಲೆ ನೀವೇನು ಮಾಡಬೇಕಂದ್ರೆ, ಕಣ್ಣಿಗಾಯ್ತು, ಟೆನ್ ಮಿನಿಟ್ಸ್ ಆದಮೇಲೆ ಇದನ್ನು ನೆಕ್ಸ್ಟು ಒಂದು ಇದು ಮಾಡ್ಕೋಬೇಕು, ಏನೋ ಒಂದು ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟಿಗೆ ನಾನು ಹೇಳ್ತೀನಿ, ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಏನಿಗೆ ಅಂದರೆ ನಾನು ಹೇಳಿದೆ ಇಲ್ಲಿ ಸ್ವಲ್ಪ ತರಿ ತರಿ ಅಂಶಗಳಿರುತ್ತೆ ಅಂತ. ಆ ತರಿ ತರಿ ಅಂಶಗಳನ್ನು ಸಹ ಇದು ಹೋಗುತ್ತೆ, ಹಾಗೆ ವೈಟ್ ಸ್ಕಿನ್ನ ನಿಮಗೆ ಮಾಡಿಕೊಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಅಕ್ಕಿ ಹಿಟ್ಟಿಗೆ ನಿಂಬೆ ನೀವು ಏನು ಯೂಸ್ ಮಾಡಿರ್ತೀರ ಅದ್ರದ್ದು ಪಲ್ಪ್ ಏನಿರುತ್ತೆ, ಅದ್ರದ್ದು ರಸ ಅದು ಹಾಕ್ಕೊಳ್ಳಿ. ಅದ್ರದ್ದು ಪಲ್ಪ್ ಏನಿದೆ ಅದ್ರದ್ದು ರಸ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೊಳ್ಳಿ. ಅರ್ಶಿನ ಪೌಡ್ರ್ ಹಾಕಾದ್ಮೇಲೆ ಇದಕ್ಕೆ ನೀರು ಹಾಕಿ ಕಲಿಸ್ಕೊಳ್ಳಿ. ನೀವು ಇದನ್ನು ಹಾಕ್ಬೋದು, ಕೊಬ್ಬರಿ ಎಣ್ಣೆನೂ ಹಾಕ್ಬೋದು. ಅಂಟಂಟಾಗುತ್ತೆ ಒಬ್ಬೊಬ್ಬರು, ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀರಾ, ತುಂಬ ಅಂಟಂಟು ಏನಾದರೂ ಕಾಣುತ್ತೆ ಅಂದರೆ ಬೇಡ. ಇಷ್ಟನ್ನು ಹಾಕಿ ನೀಟಾಗಿ ನೀವು ಪೇಸ್ಟ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ತುಂಬಾ ಒಳ್ಳೇದು, ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಒಳ್ಳೇದು.
ನಾನು ಹೇಳ್ದಂಗೆ ಇದನ್ನು ನೆಕ್ಕಿಗೂ ಹಾಕೊಳ್ಳಿ, ವೇಸ್ಟ್ ಏನು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಆಗುತ್ತೆ ಇಟ್ಟು ಇದನ್ನು ಎಲ್ಬೋಗೆ ಹಾಕೋಬೇಕು. ಎರಡು ಕೈ ಎಲ್ಬೋ ಮತ್ತು ಮಂಡಿ. ಇದ್- ಇದಿತ್ತು ಅಂದರೆ ಏನಿಗಂದರೆ ಟ್ಯಾನ್ ಮತ್ತು ಇವನ್ ಸ್ಕೊ ಇವನ್ ಸ್ಕಿನ್ ಟೋನ್ ಬರಲಿಕ್ಕೆ ಅಲ್ವಾ. ಸೊ ಜಾಸ್ತಿ ಇತ್ತಂದರೆ ಕೈಗೂ ಹಾಕ್ಬೋದು ನೀವು, ಏನೂ ಪ್ರಾಬ್ಲಮ್ ಇಲ್ಲ. So mainly this is for dark elbow. ಏನು ಬ್ಲ್ಯಾಕ್ ಇದೆ ಅದು ವೈಟ್ ಮಾಡಲಿಕ್ಕೆ, ನಿಮಗೆ ವೈಟ್ ಅಂದರೆ ಇವನ್ ಸ್ಕಿನ್, ನಿಮ್ಮ ಸ್ಕಿನ್ ಟೋನ್ ಏನಿದೆ ಅದನ್ನು ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಕೇಳ್ಬೋದು, ನಿಮ್ಮ ಕೈಗೂ ಸ್ವಲ್ಪ ನಿಮ್ಮ ಫೇಸಿಗೂ ಸ್ವಲ್ಪ ಡಿಫ್ರೆನ್ಸ್, ಜಾಸ್ತಿ ಡಿಫ್ರೆನ್ಸ್ ಅಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇದೆ. Why? Because tan ಆಗುತ್ತೆ. ಫೇಸಿಗಾದರೆ ತುಂಬ ಕೇರ್ ಮಾಡ್ತಾ ಇರ್ತೀನಿ, ಇವಾಗ ಕೈಗೆಲ್ಲ ಕೇರ್ ಮಾಡ್ಲಿಕ್ಕೆ ನಾನು ಸಹ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದನ್ನೇ ನೀವು ಕೈಗೆ ಕಾಲ್ಗೆ ಎಲ್ಲದಕ್ಕೂ ಹಾಕ್ಬೋದು. ಹಿಂಗೆ ಟೂ ಮಿನಿಟ್ಸ್ ಮಸಾಜ್ ಮಾಡಿಬಿಟ್ಟು ಗೈಸ್ ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡಿ. ಹತ್ತು ನಿಮಿಷ ವಾಶ್ ಮಾಡಿ ವಾಶ್ ಮಾಡಾದ್ಮೇಲೆ ನಿಮಗೇನೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನು ಡೈಲಿ ಆದರೆ ಡೈಲಿ ಯೂಸ್ ಮಾಡಿ, ನೋ ಹಾರ್ಮ್, ಏನೂ ಆಗಲ್ಲ. Because harmful ingredient ನಾವು ಏನು ಯೂಸ್ ಮಾಡ್ತಾ ಇಲ್ಲ, it's all chemical free. ನೀವು ಡೈಲಿ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ, ನನಗೆ ಟೈಮ್ ಇಲ್ಲ ಅಂತಂದರೆ ವೀಕ್ಲಿ ಮೂರು ಸಲ ಅಥವಾ ಎರಡು ಸಲ ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ನೀವು ನೋಡ್ಬೋದು. ಎಸ್, ಇದೊಂದು ಸಿಂಪಲ್ ಟಿಪ್ಪು ಗೈಸ್. ಆ್ಯಕ್ಚುಲಿ ಏನಂತಂದರೆ ತುಂಬ ಜನಕ್ಕೆ ಇದು ಪ್ರಾಬ್ಲಮ್ ಇರೋದ್ರಿಂದ ಅವ್ರ ಕೈ ಚೆನ್ನಾಗಿ ಕಾಣ್ತಾ ಇರಲ್ಲ, ಒಂಥರ ಬ್ಲ್ಯಾಕ್ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಗೈಸ್. ಈ ಕಲರ್ ಏನಿದೆ ಈ ಥರ ಆಗ್ಬಿಡುತ್ತೆ, ಚೆನ್ನಾಗೇ ಇರಲ್ಲ ಅಂತ ನಾನು ಈ ಟಿಪ್ ಜೊತೆಗೆ ಬಂದಿದ್ದು. I hope ನಿಮಗೆ ಈ ವಿಡಿಯೋ ಡೆಫಿನೆಟ್ಲಿ ಹೆಲ್ಪ್ ಮಾಡಿರುತ್ತೆ. ಸೊ ಹೆಲ್ಪ್ ಮಾಡಿದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಯಾರಿಗೆ ಪ್ರಾಬ್ಲಮ್ ಇದೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋ ಸಿಗ್ತೀನಿ. ಯಾವುದಾದ್ರೂ ವಿಡಿಯೋ ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ಯಾವ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.